ನಮಸ್ಕಾರ ರೈತರಿಗೆ. ಇವತ್ತೊಬ್ರು ಕಸ್ಟಮರ್ 200 ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಂಡು ನಮ್ಮ ಅಂಗಡಿಗೆ ಬಂದಿದ್ರು. ಫಸ್ಟ್ ಬಂದು ಅವ್ರು ಹೇಳಿದ್ ಒಂದೇ ಮಾತು, 3 ದಿವಸದಿಂದ ಫೋನ್ ಮಾಡ್ತಾ ಇದೀವಿ, ನೀವು ಫೋನ್ ಎತ್ತುತ್ತಿಲ್ಲ. ಕಸ್ಟಮರ್ ರಿಕ್ವೈರ್ಮೆಂಟ್ ಇದ್ದಿದ್ದು ಒಂದೇ, ವುಡ್ ಚೀಪರು. ನಾವೇ ಕಳಿಸ್ಕೊಡ್ತೀವಿ ಅಂದ್ರು, ಬೇಡ ಸರ್ ನಾವೇ ತಗೊಂಡೋಗ್ತೀವಿ ಅಂತಂದ್ರು. ನಾವು ಸರಿ ಓಕೆ ಅಂತ ಹೇಳಿ ಬಿಲ್ ಮಾಡಿ ಡೆಮೋಗ್ ಸೆಟಪ್ ಮಾಡಿದ್ವಿ. ನಾವು ಕೊಡ್ತಿರೋ ಮಾಡಲು S306 wood chipper 459 cc 14 HP petrol engine. ಇದಕ್ಕೆ ಬೇಕಾಗಿರೋದು 1 litre 20W40 servo engine oil ಕೂಡ ನಾವೇ ಹಾಕೊಟ್ವಿ.
ಇದು ಆಫ್ ಅಲ್ವಾ?
ಆನು ಮೇಲ್ಗಡೆ, ಆನು ಮೇಲ್ಗಡೆ
ಯಾವಾಗ ನಮ್ಗೆ ಹಿಂಗೆ ಇರ್ಬೇಕು.
ಹಿಂಗೆ ಇರಬೇಕು. ಇದು ಅಕಸ್ಮಾತ್ ಕೆಳಗಿದ್ರೆ ಸ್ಟಾರ್ಟ್ ಆಗಲ್ಲ. ಅಲ್ಲೂ ಅಷ್ಟೇ ಆನಲ್ಲೇ ಇರ್ಬೇಕು.
ಸ್ವಲ್ಪ ಮೇಕೆತ್ತ.
ಇದು ಆನು, ಇದು ಮೇಲ್ಗಡೆ.
ಇದು ಇದನ್ನ ಕಡೆ ತಿರ್ಸ್ಬೇಕಾ? ಇದು ಕಮ್ಮಿ ಮಾಡಿ ಜಾಸ್ತಿ ಮಾಡ್ಕೊಂಬರ್ಬೇಕಾದ್ರೆ
ಈ ಕಡೆ ಮಾಡಿದ್ರೆ ಕಮ್ಮಿ ಆಗುತ್ತೆ.
ಈ ಕಡೆ ಫುಲ್ ತಳೆದ್ರೆ ಜಾಸ್ತಿ ಆಗುತ್ತೆ.
ಫುಲ್ ರೈಸ್ ಅಲ್ಲಿ ಇಟ್ಕೊಂಡೆ ನೀವು ಹೊಡಿಬೇಕು ಏನೇ ಹೊಡೆಯೋದಾದ್ರು. ಚೋಕ್ ಈ ಕಡೆ ಆನು, ಸ್ಟಾರ್ಟ್ ಆದ್ಮೇಲೆ ಈ ಕಡೆ ಸ್ಟಾರ್ಟ್.
ಹ್ಞೂ ಹ್ಞೂ ಓಕೆ
ಅಕಸ್ಮಾತ್ ಹಿಂಗ್ ಸ್ಟಾರ್ಟ್ ಆಗ್ಲಿಲ್ಲ ಅಂದ್ರೆ ಈ ಕಡೆನೇ ಬಿಟ್ಟು ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಆಗುತ್ತೆ.
ಓಕೆ. ಇದು ಫುಲ್ ರೈಸಲ್ಲಿ, ಎಕ್ಸೈಟರ್ ಫುಲ್ ರೈಸಲ್ಲಿ.
ಏನಿಲ್ಲ, ಸ್ವಲ್ಪ ಈ ಕಡೆ ಇಷ್ಟು ಮಾಡ್ಕೊಂಬಿಟ್ಟು ಸ್ಟಾರ್ಟ್ ಮಾಡಿ, ಆಮೇಲೆ ಫುಲ್ ತಳ್ಳಿ ಚಂದ ಇದೊಂದು ಲೂಸ್ ಮಾಡ್ಕೊಡು.
ಸ್ಟಾರ್ಟ್ ಮಾಡಿ ವರ್ಕಿಂಗ್ ಅಲ್ಲಿ
ಸರ್, ಅದು ಕೆಳಗಡೆ ಇದೆಯಲ್ಲ ಇದೇನು?
ಸರ್ ಪೆಟ್ರೋಲ್ ಆನ್, ಅದೇನ್ ಮುಟ್ಟಕ್ ಹೋಗ್ಬಿಡಿ ನೀವು.
ಪೆಟ್ರೋಲ್ on and off.
ನೀವು ಅಕಸ್ಮಾತ್ ನಿಮ್ ಕೆಲಸ ಇಲ್ಲ ನಿಲ್ಲಿಸ್ತೀನಿ ಅಂತಂದ್ರೆ ಆಫ್ ಮಾಡಿ ನಿಲ್ಸುತ್ತೆ ಅಷ್ಟೇ.
ಡೈಲಿ ಒಂದು 2 ಅವರ್ ಯೂಸ್ ಮಾಡ್ಬೋದಾ?
ಈ ಜಾಸ್ತಿ ಮಾಡ್ಬೇಕು ಸರ್, ಗಂಟೆ ಲೆಕ್ಕ ಬಾಡಿಗೆನೆ ಹೊಡಿತಾರೆ.
2 ಅವರ್ ಮಾಡ್ಬೋದು. ಹೌದಾ?
ನಾನು ಹೇಳದ್ನಲ್ಲ, ನೀವು ಕೊಡ್ಬೇಕಾದ್ರೆ ನಿಮಗೆ RPM slow ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ ಇಂಜಿನ್ ಅಲ್ಲಿ. ಅವಾಗ ಗ್ಯಾಪ್ ಕೊಟ್ಬಿಡಿ, ಮತ್ತೆ RPM speed ಆದ ತಕ್ಷಣ ಕೊಟ್ಬಿಡಿ. ಅವಾಗ ನಿಮಗೆ ಸಿಗಾಕೊಳ್ಳಲ್ಲ. ನೀವು ಸಿಗಾಕೊಂಡ್ರೆ ಇದು ತೆಗಿಬೇಕು. ಮುಂಗಡೆ ಸಿಗಾಕೊಂಡ್ರೆ ಮುಂಗಡೆ ಬಕೆಟ್ ಬಿಚ್ಬೇಕು, ಹಿಂಗಡೆ ಸಿಗಾಕೊಂಡ್ರೆ ಹಿಂಗಡೆ ಬಕೆಟ್ ಬಿಚ್ಬೇಕು.
ಹಿಂದ್ಗಡೆಗೆ ಅಗಲ ಜಾಸ್ತಿ ಆಗ್ತಾ ಅಗಲ ಹಾಕೊಳ್ಳುತ್ತೆ.
ಬ್ಲೇಡು ಗ್ಯಾಪ್ ಆದ್ರೆ ಮಾತ್ರ ಸಿಗಾಕೊಳ್ಳೋದು.
ಆ ಕಡೆ ಪೌಡರ್ ಕಟ್ಟುತ್ತೆ, ಈ ಕಡೆ ಹಸಿದ್ ಕಟ್ಟುತ್ತೆ.
ಹಾಂ, ಅಂದ್ರೆ ಅಗಲ ಜಾಸ್ತಿ ಇರುತ್ತೆ.
ಅಗಲ ಜಾಸ್ತಿ ಆದ್ರೆ ಏನಂತ ತಗೊಳಕೊಂಡು
ಗ್ಯಾಪ್ ಅಷ್ಟೇ, ಬ್ಲೇಡ್ ಬೇಸ್ ಬ್ಲೇಡ್ ಇಂದ ಮತ್ತೆ ಮೇಲ್ಗಡೆ ಬ್ಲೇಡ್ ಇಂದ ಬೇಸ್ ಬ್ಲೇಡ್ಗೆ ಒಂದು ಇನೋಟೇಷನ್ ಕಾರ್ಡ್ ಅಷ್ಟು ಗ್ಯಾಪ್ ಮಾತ್ರ ಇರಬೇಕು.
ಅವಾಗ ಈ ಕಡೆ ತಗಲಾಕೊಂಡ್ರೆ
ಅದಕ್ಕಿಂತ ಜಾಸ್ತಿ ಗ್ಯಾಪ್ ಇದ್ರೆ ಕಟಿಂಗ್ಸ್ ಬರಲ್ಲ. ಇದು ಮೊಟ್ಟೆ ಎಲ್ಲ ಒಳಗೆ ಎಳೆಯಲ್ಲ, ಕಟಿಂಗ್ಸ್ ಬರಲ್ಲ, ಮೊಟ್ಟೆ ಒಳಗೆ ಎಳೆಯಲ್ಲ, ಸಿಗಾಕೊಳ್ಳುತ್ತೆ.
ಹ್ಮ್ ಹ್ಮ್
ನಿಮ್ಗೆ ಪ್ರಾಬ್ಲಮ್ ಬರ್ತಾ ಇದೆ ಮಿಷಿನ್ ಅಂತಂದ್ರೆ ಗ್ಯಾಪ್ ಜಾಸ್ತಿ ಆಗಿತ್ತೆ ಮಿಷಿನಿಂದು. ಮಿಷಿನ್ ಗ್ಯಾಪ್ ಜಾಸ್ತಿ ಆಗಿರುತ್ತೆ, ಇಲ್ಲ ಬ್ಲೇಡು ಮಂಡ ಆಗಿರುತ್ತೆ, ಎರಡೇ ಕಂಪ್ಲೇಂಟ್ ಬರೋದು.
ಒಂದು ಇನ್ವಿಟೇಷನ್ ಕಾರ್ಡ್ ಅಷ್ಟು ಐತೆ.
ಹಾಂ
ಇನ್ವಿಟೇಷನ್ ಕಾರ್ಡ್ ಅಷ್ಟೇ ಗ್ಯಾಪ್ ಇಡಬೇಕು.
ಹಾಂ
ಜಾಸ್ತಿ ಗ್ಯಾಪ್ ಆಯ್ತು ಅಂದ್ರೆ ಕೆಳಗಡೆ ಮೂರ್ ನಟ್ ಇದಾವೆ ನೋಡ್ರಿ ಇಲ್ಲಿ. ಬಕೆಟ್ ಬಿಚ್ಕೊಳ್ರಿ.
ಹಾಂ
ಬಕೆಟ್ ಬಿಚ್ಕೊಂಡು ಮೂರ್ ನಟ್ ಲೂಸ್ ಮಾಡಿ ಸ್ವಲ್ಪ ಟ್ಯಾಪ್ ಮಾಡ್ಕೋಬೇಕು. ಗ್ಯಾಪ್ ಆಗುತ್ತೆ, ಮುಂದೆ ಹೋಗುತ್ತೆ. ಅಡ್ಜಸ್ಟ್ಮೆಂಟ್ ಇದೆ ಇದರಲ್ಲಿ.
ಹಾಂ
ಇನ್ನು ಬೋಲ್ಟಿಗೆ ಟ್ಯಾಪ್ ಮಾಡ್ಕೊಂಡ್ರೆ ಬ್ಲೇಡ್ ಮುಂದೆ ಹೋಗುತ್ತೆ. ಅದು ಎಷ್ಟು ಗ್ಯಾಪ್ ಇತ್ತು ಅಷ್ಟೇ ಗ್ಯಾಪಿಗೆ ಸೆಟ್ ಮಾಡ್ಕೊಂಡು ಮತ್ತೆ ಹಂಗೆ ಬೋಲ್ಟ್ ಟೈಟ್ ಹೊಡೆದ್ಬಿಡೋದು ಅಷ್ಟೇ.
ಅಷ್ಟೇ.
ಇದ್ರ ಇನ್ಫಾರ್ಮೇಶನ್ ಮತ್ತೆ ಡೆಮೋ ಕೊಟ್ಟಾಯ್ತು. ಕಸ್ಟಮರ್ ಏನು ಹೇಳ್ತಾರೆ ನೀವೇ ಕೇಳಿ ಒಂದ್ಸಲ.
ನನ್ನ ಹೆಸರು ರವಿಕುಮಾರ್ ಅಂತೇಳಿ. ನಾನು ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿರೋದು. ಉದ್ದೇಶ ಏನಪ್ಪ ಅಂದರೆ, ಈಗ ತೆಂಗಿನ ತೋಟ ಇಟ್ಕೊಂಡಿರೋದು ರೈತರು ಎಲ್ಲನೂ ಈಗೆಲ್ಲ ಎಲ್ಲ ಕಡೆನೂ ಡೆವಲಪ್ಮೆಂಟ್ ಆಗಿ ಯಾರು ಲೇಬರ್ ಸಿಗ್ತಾ ಇಲ್ಲ. ಈ ತೆಂಗಿನ ತೋಟದಲ್ಲಿ ನಮ್ಮ ಕಡೆ ತೆಂಗಿನ ಗರಿ ಅಂತೀರಿ, ಈ ಕಡೆ ಎಡೆಮಟ್ಟೆ ಅಂತ ಹೇಳ್ತಾರೆ. ಅದು ಇಲ್ಲಂದಲ್ಲಿ ಬಿದ್ದುಬಿಟ್ಟು ತೋಟ ಎಲ್ಲ ಸುಮ್ಮನೆ ವೇಸ್ಟ್ ಆಗಿದ್ದಾಗ್ತಾ ಇತ್ತು. ನಾನು ಸುಮಾರು 2-3 ಕಡೆ ಹಾಕಿ ಹಾಕಿ ಬೆಂಕಿ ಆಗ್ತಾ ಇದ್ದೆ, ಓಡಾಡೋಕ್ಕಾಗ್ತಾ ಇಲ್ಲ ಅಂತೇಳಿ ಅದು ಒಂಥರ ವೇಸ್ಟಾಗಿ ಆಗ್ತಾ ಇದ್ದೆ. ನಮ್ಮ ಸ್ನೇಹಿತರೊಬ್ಬರು ನನಗೆ ರೆಫರ್ ಮಾಡಿದ್ರು, ಇದನ್ನೆಲ್ಲ ಯಾಕೆ ಸುಟ್ಟಾಕ್ತಾರೆ, ಒಳ್ಳೆ ಗೊಬ್ಬರ ಆಗುತ್ತೆ, ಈ ಥರ ವುಡ್ ಕೀಪರ್ ಅಂತೇಳಿ ಒಳ್ಳೆ ಮಿಷಿನ್ ಬಂದಿದೆ ಇದು, ಇದನ್ನ ಯಾಕೆ ನೀವು ಟ್ರೈ ಮಾಡಬಾರ್ದು, ತಗೋಬಾರ್ದು ಅಂತ ಹೇಳ್ಬಿಟ್ಟು ನನಗೆ ಸೊಲ್ಯೂಷನ್ ಕೊಟ್ಟರು. ನಾನು ಬಂದು ಬೆಂಗಳೂರು ಎಲೆಕ್ಟ್ರಾನಿಕ್ ಸಿಟಿ ನಂದು. ಆ ಕಡೆಯಲ್ಲಿ ಸಿಗಲಿಲ್ಲ ನನಗೆ, ಸುಮಾರು ಜನ ವಿಚಾರಿಸಿ ಸಿಗಲಿಲ್ಲ. ಆ್ಯಕ್ಚುಲಿ ನಮ್ಮ ಸ್ನೇಹಿತರೊಬ್ಬರು ಇಲ್ಲಿ ತಿಪ್ಟೂರ್ ಹತ್ರ ಒಬ್ಬರು ನನ್ನ ಸ್ನೇಹಿತರೊಬ್ಬರು ರೆಫರ್ ಮಾಡಿದ್ರು, ಈ ಥರ ಸಿಗುತ್ತೆ ನೋಡಿ ಅಂತೇಳಿ. ನಾನು ಆಮೇಲೆ ಈ ಕಂಪನಿ ಇಲ್ಲಿ ಅಂಗಡಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಬಂದು ನೋಡಿದ್ಮೇಲೆ ಭಾಳ ಇಷ್ಟ ಆಯಿತು ಇದು. ನಿಜವಾಗ್ಲೂ ಇದು ರೈತರಿಗೆ ಗೊಬ್ಬರ ಆಗುತ್ತೆ. ಇದನ್ನು ತಗೊಂಡು ಯೂಸ್ ಮಾಡೋದ್ರಿಂದ ಈ ಗರಿ ಒಣಗಿದ ಗರಿನೂ ಹಾಕ್ಬೋದು, ಮತ್ತು ಹಸಿ ಗರಿನೂ ಹಾಕ್ಬೋದು. 14 HP motor ಇದೆ. ಎರಡು ಗರಿ ಒಣಗಿದ್ದು ಮತ್ತು ಹಸಿದು ಎರಡೂ ಹಾಕ್ಬೋದು. ಭಾಳ ಚೆನ್ನಾಗಿದೆ. ಈಗ ನನಗೆ ನೋಡಿ ಇಲ್ಲೇ ತೆಂಗಿನ ಮರ ಕಾಣಿಸ್ತಾ ಇದೆ, ಟ್ರಯಲ್ ಕೂಡ ತೋರಿಸಿದ್ರು, ಭಾಳನೇ ಚೆನ್ನಾಗಿದೆ. ದಯವಿಟ್ಟು ಇದನ್ನ ಎಲ್ಲರೂ ಯೂಸ್ ಮಾಡಿ. ಎಲ್ಲರೂ ಯೂಸ್ ಮಾಡಿದ್ರೆ ನಮ್ಗೆ ಭಾಳ ಅನುಕೂಲ ಆಗುತ್ತೆ. ಯಾವುದೇ ಒಂದು ತೋಟದಲ್ಲಿ ಸಿಕ್ಕದಂಥ ಒಂದು ತೆಂಗಿನ ಗರಿ ಇರ್ಬೋದು, ಯಾವುದೇ ಒಂದು ಮೆಟೀರಿಯಲ್ ಏನು ಸಿಗುತ್ತೆ ನಮ್ಮ ಮರಗಿಡದಿಂದ ಬರೋಂಥದ್ದು ಗರಿಗಳೆಲ್ಲ ಹಾಕಿ ಅದನ್ನು ಗೊಬ್ಬರ ಮಾಡ್ಕೋಬೋದು. ಭಾಳ ಚೆನ್ನಾಗಿದೆ. ನಾನು ತೊಗೊಂಡೋಗ್ತಾ ಇದ್ದೀನಿ. ದಯವಿಟ್ಟು ನೀವು ತಗೊಳ್ಳಿ. ನಮ್ಮ ತೋಟಕ್ಕೆ ನಮ್ಮ ಯಾರ ರೈತರು ಬಾಂಧವರು ಇದ್ದೀರಾ, ಭಾಳ ಅನುಕೂಲ ಆಗುತ್ತೆ. ಬನ್ನಿ ತಗೊಳ್ಳಿ, ನಮಗೆ ಭಾಳನೇ ಅನುಕೂಲ ಆಗುತ್ತೆ.
ಸರ್, ಪ್ರೈಸ್ ಎಲ್ಲ ಹೆಂಗ ಅನ್ನಿಸ್ತು?
ಚೆನ್ನಾಗಿದೆ. ಪ್ರೈಸ್ ಗೀಸ್ ಎಲ್ಲ ಏನು ತೊಂದರೆ ಇಲ್ಲ. ಪ್ರೈಸು ನಾನೀಗ 70,000 ಕೊಟ್ಟಿದ್ದೀನಿ. ನನಗೆ ಏನು ದೊಡ್ಡದು ಅನ್ನಿಸ್ತಾ ಇಲ್ಲ. ಯಾಕಂದರೆ ಇದು ಇಷ್ಟನ್ನ ನಮ್ಮ ತೋಟದಲ್ಲಿ ಬೇರೆ ಅಂತ ಒಂದು ಗರಿಗಳಿಗೆ ಒಂದು 2-3 ಟ್ರ್ಯಾಕ್ಟರ್ ಗೊಬ್ಬರಕ್ಕೆ ಕೊಡಬೇಕಾಗುತ್ತೆ. ಇವಾಗ ಗೊಬ್ಬರ ಗಿಬ್ಬರ ಎಲ್ಲ ಮಾಡಬೇಕಾಗುತ್ತೆ. ನಮ್ಮ ತೋಟದಲ್ಲಿ ನಾವೇ ಗೊಬ್ಬರ ಉತ್ಪತ್ತಿ ಮಾಡ್ಕೋಬೋದು. ಪ್ರೈಸ್ ಏನು ಇದನ್ನ 70,000 ರೂಪಾಯಿ ಏನು ದೊಡ್ಡದು ಅನ್ನಿಸ್ತಾ ಇಲ್ಲ, ಕೊಡ್ಬೋದು. ಯಾಕಂದರೆ ಮಿಷಿನ್ ಹೊತ್ತಲ್ಲಿ 14 HP ಅಂತ ಹೇಳ್ತಾರೆ ಪೆಟ್ರೋಲು. ಮತ್ತು ನಾವು ಎಲ್ಲೆಂದ್ರಲ್ಲಿ ಅದನ್ನು ತಗೊಳ್ಳೋಂಗೇನೇನಿಲ್ಲ, ನಾವು ಒಂದೇ ಕಡೆಯಲ್ಲಿ ಕಸೆಲ್ಲ ಗುಡ್ಡಾಕ್ ಮಾಡಬೇಕಾಗಿಲ್ಲ. ನೋಡಿ, ಈ ಥರ ಚಕ್ರ ಮತ್ತು ವೀಲೆಲ್ಲ ಕೊಟ್ಟಿರೋದ್ರಿಂದ ನಾವು ಎಲ್ಲಿ ತೆಂಗಿನ ಮರದ ಗರಿ ಬಿದ್ದಿರುತ್ತೋ ಅಲ್ಲೇ ಹೋಗಿ ನಾವು ತೆಂಗಿನ ಮರದ ಹತ್ರ ಇಟ್ಕೊಂಡು ಇದನ್ನು ಯೂಸ್ ಮಾಡ್ಕೋಬೋದು. ಇದು ಪ್ರೈಸ್ ಏನು 70,000 ರೂಪಾಯಿ ದೊಡ್ಡದೇನಿಲ್ಲ. ಯಾಕಂದರೆ ಅಷ್ಟೇ ಅನುಕೂಲ ಇದೆ, ಅನುಕೂಲ ಆಗುತ್ತೆ. ಒಂದು 10 ಲೋಡು ನಾವು ಒಂದು ದಿನಕ್ಕೆ ಒಂದು ನಾವು ಇದನ್ನ ಗೊಬ್ಬರ ಯೂಸ್ ಮಾಡ್ಕೊಂಡಿಂದ ಇದರಲ್ಲೇ ನಾವು ಗೊಬ್ಬರ ಮಾಡ್ಕೊಳ್ತೀವಲ್ಲ, ಆ ಗೊಬ್ಬರ ದುಡ್ಡು ಇದ್ರ ಪ್ರೈಸ್ ಬಂದ್ಬಿಡುತ್ತೆ ಒಂದು 6 ತಿಂಗಳಲ್ಲಿ. ಪ್ರೈಸ್ ಏನು ದೊಡ್ಡದು ಅನಿಸ್ತಾ ಇಲ್ಲ, ತಗೋಬೋದು ಅವರ. ಸಿದ್ದೇಶ್ವರ ಅಗ್ರಿಕಲ್ಚರ್ಸ್ ಅಂತ ಹೇಳ್ಬಿಟ್ಟು ಇದು ಅವರು ನಮ್ಮ ಕಡೂರಲ್ಲಿ ಬರುತ್ತೆ ಅಂಗಡಿ ಇದು. ದಯವಿಟ್ಟು ಬನ್ನಿ, ಇದು ನಿಮ್ಮ ವಾಟ್ಸಪ್ಪು ಫೇಸ್ಬುಕ್ಕಲ್ಲೆಲ್ಲ ಸಿಗುತ್ತೆ. ನೋಡಿ, ಅವರು ಇದನ್ನು ಇದು ಭಾಳ ಚೆನ್ನಾಗಿ ಡೆಲಿವರಿ ಕೊಡ್ತಾರೆ, ಭಾಳ ಚೆನ್ನಾಗಿ ಇದು ಮಾಡಿಕೊಡ್ತಾರೆ, ತಿಳಿಸ್ಕೊಡ್ತಾರೆ. ಮತ್ತು ಏನೇ ಸರ್ವಿಸ್ ಆದರೂ ಕೂಡ ನಾನು ಅದನ್ನ ಏನು ಮಾಡ್ಕೊಡ್ಬೇಕು ಅಂತೇಳಿ ಅಲ್ಲಿಗೆ ಕಳಿಸ್ತೀನಿ. ಏನೇ ಪ್ರಾಬ್ಲಮ್ ಆದರೂ ಕೂಡ ನಾವು ಗ್ಯಾರಂಟಿ ಅಂತೆಲ್ಲ ಕೊಡ್ತಾ ಇದ್ದಾರೆ. 100% ಏನು ತೊಂದರೆ ಇಲ್ಲ, ಮಾಡಿಕೊಡ್ತಾರೆ. ನೀವು ಕಾಂಟ್ಯಾಕ್ಟ್ ಮಾಡಿ, ದಯವಿಟ್ಟು ಬನ್ನಿ, ಎಲ್ಲರೂ ನಮ್ಮ ರೈತರೆಲ್ಲ ಯೂಸ್ ಮಾಡಿ.